MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಬೆಂಗಳೂರಿನಲ್ಲಿ ಮಧ್ಯರಾತ್ರಿಯಿಂದ ಜಿಟಿ ಜಿಟಿ ಮಳೆಯಾಗ್ತಾ ಇದೆ. ಬೆಳ್ಳಂಬೆಳಗ್ಗೆ ಮಾರ್ಕೆಟ್ನಲ್ಲಿ ವ್ಯಾಪಾರಿಗಳ ಪರದಾಟ. ಹಬ್ಬದ ಖರೀದಿಗೆ ಅಂತ ಬಂದಂತವರಿಗೆ ಮಳೆಯ ರಗಳೆಯಾಗಿದೆ. ಜಿಟಿ ಜಿಟಿ ಮಳೆಯಿಂದಾಗಿ ಹಬ್ಬದ ವ್ಯಾಪಾರಕ್ಕೂ ಕೂಡ ತೊಂದರೆಯಾಗಿದೆ. ಇನ್ನು 10 ದಿನ ಮುನ್ಸೂಚನೆ ಇದೆ, ಮಳೆಯಾಗುತ್ತೆ ಎನ್ನುವಂತಹ ಮುನ್ಸೂಚನೆ ಹವಾಮಾನ ಇಲಾಖೆಯಿಂದ ಬರ್ತಾ ಇದೆ. ಹಬ್ಬದ ಖರೀದಿಗೆ ಅಂತ ಬಂದಂಥವರು ಬಹಳ ತೊಂದರೆ ಪಟ್ಟಿದ್ದಾರೆ ಜಿಟಿ ಜಿಟಿ ಮಳೆಯಿಂದಾಗಿ. ಇವತ್ತು ಬಲಿಪಾಡ್ಯಮಿ, ದೀಪಾವಳಿಯ ಕೊನೆ ದಿನ, ಬಹಳ ಮಹತ್ವದ ಆಚರಣೆ ಇರುತ್ತೆ. ಹಾಗಾಗಿ ವ್ಯಾಪಾರಕ್ಕೆ ಅಂತ ಹೇಳಿ ಬಂದಂಥವರಿಗೆ ಬಹಳ ಸಮಸ್ಯೆ ಆಗಿದೆ ಜಿಟಿ ಜಿಟಿ ಮಳೆಯಿಂದ. ರಾತ್ರಿ ಇಡೀ ಮಳೆ ಬರ್ತಾ ಇದೆ. ಇವತ್ತಷ್ಟೇ ಅಲ್ಲ, ಇನ್ನೂ 10 ದಿನ ಮಳೆಯಾಗುತ್ತೆ ಎನ್ನುವ ಮುನ್ಸೂಚನೆ ಕೂಡ ಸಿಗ್ತಾ ಇದೆ ಹವಾಮಾನ ಇಲಾಖೆಯಿಂದ. ಶಾಂತಿನಗರ, ಕೆಆರ್ ಮಾರ್ಕೆಟ್, ಮೆಜೆಸ್ಟಿಕ್ ಭಾಗದಲ್ಲಿ ಮಳೆಯಾಗಿದ್ದು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್. ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ದೀಪಾವಳಿಯ ಸಂದರ್ಭದಲ್ಲಿ ಮಳೆಯ ಅಬ್ಬರ ಕೂಡ ಜೋರಾಗಿದೆ. ವ್ಯಾಪಾರಕ್ಕೆ ಯಾವ ಪರಿ ತೊಂದರೆ ಆಗ್ತಾ ಇದೆ, ಸದ್ಯದ ಚಿತ್ರಣ ಏನು ಅಂತ?
ಹೌದು ಪ್ರತಿಮಾ, ಒಂದು ಕಡೆ ದೀಪಾವಳಿ ಹಬ್ಬಕ್ಕೆ ಜನರು ಸಿದ್ಧತೆಯನ್ನ ಮಾಡಿಕೊಂಡು ಮನೆಗಳಲ್ಲಿ ಸಂಭ್ರಮ ಮನೆ ಮಾಡಿದ್ರೆ, ಮತ್ತೊಂದು ಕಡೆ ದೀಪಾವಳಿ ಹಬ್ಬಕ್ಕೆ ಮಳೆ ಸ್ವಲ್ಪ ಕೊಂಚ ತಣ್ಣೀರಚ್ಚುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಬೆಂಗಳೂರಿನ ಅನೇಕ ಕಡೆ ಮಧ್ಯರಾತ್ರಿಯಿಂದನೇ ಜಿಟಿ ಜಿಟಿ ಮಳೆ ಪ್ರಾರಂಭವಾಗಿರುವಂತದ್ದು. ಸದ್ಯಕ್ಕೆ ನಾನೀಗ ಕೆಆರ್ ಮಾರುಕಟ್ಟೆ ಬಳಿ ಇದ್ದೀನಿ. ಕೆಆರ್ ಮಾರುಕಟ್ಟೆ ಬೆಂಗಳೂರಿನ ಹೃದಯ ಭಾಗದಲ್ಲಿ ಇರುವಂತದ್ದು, ಪ್ರಮುಖ ಮಾರುಕಟ್ಟೆಯೂ ಕೂಡ ಹೌದು. ಇಲ್ಲಿ ಬೆಂಗಳೂರಿನ ಜನರು ಸಾಕಷ್ಟು ಸಾಮಗ್ರಿಗಳನ್ನ, ಅಂದ್ರೆ ಯಾವುದೇ ಹಬ್ಬ ಆಗ್ಲಿ ಇಲ್ಲಿ ಹೂವು ಹಣ್ಣುಗಳನ್ನ ಖರೀದಿ ಮಾಡೋದಕ್ಕೋಸ್ಕರ ನಿರಂತರವಾಗಿ ಜನ ಬರ್ತಾನೆ ಇರ್ತಾರೆ. ಇವತ್ತು ಸಹ ಬೆಳಿಗ್ಗೆ 4 ಗಂಟೆಯಿಂದನೂ ಇಲ್ಲಿ ಬೆಳಿಗ್ಗೆಯಿಂದನೂ ಸಹ ಜನ ಸೇರಿರುವಂತದ್ದು. ಅಂದ್ರೆ ನಿನ್ನೆ ಮೊನ್ನೆ ಕೂಡ ಹಬ್ಬದ ಹಿನ್ನೆಲೆ ಇಲ್ಲಿ ಸಾಕಷ್ಟು ಜನರು ನಿರಂತರವಾಗಿ ಬರ್ತಾ ಇದ್ರು. ಬೆಳಿಗ್ಗೆ 4 ಗಂಟೆಯಿಂದನೇ ಸಹ ಪ್ರತಿದಿನವೂ ಸಹ ಖರೀದಿಯನ್ನ ಮಾಡ್ತಾ ಇದ್ರು. ಅಂದ್ರೆ ಹೂವಿನ ವ್ಯಾಪಾರ ಇಲ್ಲಿ ಜೋರಾಗಿರುತ್ತೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಸೇವಂತಿಗೆ ಹೂ ಆಗಿರ್ಬೋದು, ಗುಲಾಬಿ ಹೂ ಆಗಿರ್ಬೋದು, ಅಥವಾ ತೋಮಾಲೆ, ಅಂದ್ರೆ ಪ್ರಮುಖವಾಗಿ ಹಬ್ಬಕ್ಕೆ ಬಳಸುವಂತಹ ಪ್ರಮುಖ ಹೂಗಳು, ಹೂವಿನ ಹಾರಗಳನ್ನ ಇಲ್ಲಿ ಮಾರಾಟವನ್ನ ಮಾಡಲಾಗುತ್ತೆ. ಹೀಗಾಗಿ ಬೆಂಗಳೂರಿನಿಂದ ಅನೇಕ ಭಾಗಗಳಿಂದ ಇದೇ ಒಂದು ಕೆಆರ್ ಮಾರ್ಕೆಟ್ಗೆ ಜನ ಬರ್ತಾರೆ. ಆದ್ರೆ ಇವತ್ತು ಬೆಳಿಗ್ಗೆ 4 ಗಂಟೆಯಿಂದನೂ ಸಹ ಮಳೆ ಬರ್ತಾ ಇರೋ ಕಾರಣಕ್ಕಾಗಿ, ಅಂದ್ರೆ ಜಿಟಿ ಜಿಟಿ ಮಳೆ ಬರ್ತಾ ಇರೋ ಕಾರಣಕ್ಕಾಗಿ ಒಂದು ಕಡೆ ಹಬ್ಬದ ಸಂಭ್ರಮಕ್ಕೆ ಜನರು ಖರೀದಿಯನ್ನ ಮಾಡ್ಲಿಕ್ಕೆ ಬಂದವರು ಈ ಮಳೆಯಿಂದಾಗಿ ಕೊಂಚ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಜೊತೆಗೆ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರು ಕೂಡ ಇದರಿಂದ ಸ್ವಲ್ಪ ವ್ಯಾಪಾರ ಅವ್ರಿಗೂ ಸಹ ಕುಗ್ಗಿದೆ ಅಂತಾನೆ ಹೇಳ್ಬೋದು. ದೃಶ್ಯದಲ್ಲಿ ನೀವು ಗಮನಿಸಬಹುದು, ಅವಿನ್ಯೂ ರೋಡ್ ತುಂಬಾವೂ ಸಹ ಟೆಂಟ್ಗಳನ್ನ ಹಾಕೊಂಡು, ಅಂದ್ರೆ ಕೆನೋಪಿಗಳನ್ನ ಹಾಕೊಂಡಿರುವಂತದ್ದು. ಒಂದು ರಾತ್ರಿನೇ ಇದನ್ನ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ರಾತ್ರಿಯಿಂದನೂ ಸಹ ಮಳೆಯ ವಾತಾವರಣ ಇದ್ದ ಕಾರಣಕ್ಕಾಗಿ ಈ ರೀತಿಯಾದಂತಹ ಸಿದ್ಧತೆಗಳನ್ನ ವ್ಯಾಪಾರಸ್ಥರು ಮಾಡ್ಕೊಂಡಿದ್ದು, ಬೆಳಿಗ್ಗೆ ಸಮಸ್ಯೆ ಆಗ್ಬಾರ್ದು ಅನ್ನೋ ಒಂದು ದೃಷ್ಟಿಕೋನದಿಂದ ಈ ರೀತಿಯಾದ ಮಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಮಳೆಯಿಂದಾಗಿ ಸ್ವಲ್ಪ ಸಮಸ್ಯೆಗಳು ನಿರಂತರವಾಗಿ ಜನರಿಗೆ ಆಗ್ತಾ ಇದೆ. ಆದ್ರೂ ಹಬ್ಬದ ಹಿನ್ನೆಲೆ ಇದ್ರೆ ಇವತ್ತು ಹಬ್ಬದ ಕೊನೆ ದಿನ ಆಗಿರೋ ಕಾರಣಕ್ಕಾಗಿ ಜನರು ತಮಗೆ ಬೇಕಾದಂತಹ ಹೂವು ಆಗಿರ್ಬೋದು, ಹೂವಿನ ಹಾರ, ಈ ರೀತಿಯಂತಹ ವಸ್ತುಗಳನ್ನ ಖರೀದಿಸಲು ಮಳೆ ನಡುವೆಯೂ ಸಹ KR ಮಾರುಕಟ್ಟೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿರುವಂತದ್ದು. ಪ್ರತಿಮಾ,
thank you ತಮ್ಮ ಮಾಹಿತಿಗೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.